ಗ್ರಾಹಕರಿಂದ ಗ್ರಾಹಕರಿಗೆ ಅಂತ ಹೇಳಿ. ಸೊ ಆ ಕಾನ್ಸೆಪ್ಟ್ ಒಂದು ತುಂಬ ಖುಷಿಯಾಯಿತು.
ಇನ್ನು ಮುಂದೆಗೆ ಎಲ್ಲರಿಗೂ ಕೂಡ ಒಟ್ಟಿಗೆ ಒಂದು ಊಟ ಮಾಡುವಂಥ ವ್ಯವಸ್ಥೆ ಇದೀಗ ರೆಡಿಯಾಗಿದೆ. ಒಳ್ಳೆಯ ಒಂದು ಕಿಚನ್ ಸೆಟಪ್ ಕೂಡ ಇಲ್ಲಿ ರೆಡಿಯಾಗಿದೆ.
ಮನೆ ಅಂದ ತಕ್ಷಣ ಜೊತೆ ಕೂತ್ಕೊಂಡು ಊಟ ಮಾಡೋದು, ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತನಾಡೋದು, ಶಾಪಿಂಗ್ ಮಾಡುವಾಗ ಸ್ವಲ್ಪ ಮಾತುಗಳು ಇದ್ದಿದ್ದೆ, ಆದರೆ ಇಲ್ಲಿ ಅದು ಇನ್ನೊಂದು ಸ್ಟೆಪ್ ಮುಂದೆ ಹೋಗ್ತಾ ಇದೆ ಅನ್ನೋದನ್ನು ತಿಳಿದು ನಂಗೆ ತುಂಬಾ ಖುಷಿ ಆಯಿತು.
ಸೊ ಸಾಧಾರಣ ಹನ್ನೆರಡು ಗಂಟೆಯಿಂದ ಎರಡೂವರೆ ಮೂರು ಗಂಟೆವರೆಗೆ ನಮ್ಮೊಟ್ಟಿಗಿರುವ ಗ್ರಾಹಕರಿಗೆ ಇಲ್ಲಿ ಊಟದ ವ್ಯವಸ್ಥೆ, ಮತ್ತು ನಾಲ್ಕರಿಂದ ಆರು ಗಂಟೆವರೆಗಿರುವ ಗ್ರಾಹಕರಿಗೆ ಸಂಜೆಯ ತಿಂಡಿಯ ವ್ಯವಸ್ಥೆ.
ನೈಸರ್ಗಿಕವಾಗಿ ರಸಾಯನ ಭರಿತವಲ್ಲದ ಆರೋಗ್ಯಕ್ಕೆ ಪೂರಕವಾದ ಎಲ್ಲ ದಿನಸಿಗಳನ್ನು ಉಪಯೋಗ ಮಾಡಿ ಇಲ್ಲಿ ಸ್ವಚ್ಛವಾಗಿ ಸಿಂಪಲ್ ಊಟ ಉದರ ತುಂಬುವ ಒಂದು ನಿಟ್ಟಿನಲ್ಲಿ ಈ ಭೋಜನದ ವ್ಯವಸ್ಥೆಯನ್ನು ನಾವು ಆರಂಭಿಸಿದ್ದೇವೆ.
ಎಲ್ರಿಗೂ ನಮಸ್ಕಾರ. ಇದೀಗ ಮುಳಿಯದ ಒಂದು ಹೊಸದಾಗಿ ಆರಂಭಗೊಂಡಂಥ ಒಂದು ಅಡುಗೆ ಕೋಣೆಯಲ್ಲಿ ನಾವಿದ್ದೇವೆ. ಎಲ್ರಿಗೂ ಇಲ್ಲಿ ಕಾಣ್ಬೋದು ಅಂತ ಅಂತ ಹೇಳಿದ್ರೆ ಒಳ್ಳೆ ಹೈಜೀನ್ ಆಗಿ ತಯಾರುವಂತ ತಯಾರಾಗುವಂತಹ ಒಂದು ಊಟ ತಿಂಡಿ ತಿನಸುಗಳು ಇಲ್ಲಿ ತಯಾರಾಗ್ತದೆ. ಇದೀಗ ಇವರ ಕಾನ್ಸೆಪ್ಟ್ ಎಂತ ಅಂತ ಹೇಳಿದರೆ, ಒಳ್ಳೆಯ ಒಂದು ವಿಚಾರವಾಗಿ ಬಂದಿದ್ದಾರೆ ಅಂತ ಅಂತ ಹೇಳಿದರೆ, ಇಲ್ಲಿಗೆ ಬಂದಿರುವಂತಹ ಕಸ್ಟಮರ್ಗಳು ಅವರ ಜೊತೆಗೆ ಒಂದು ಕೂತುಕೊಂಡು ಊಟ ಮಾಡುವಂತಹ ಒಂದು ವ್ಯವಸ್ಥೆಗೆ ಬೇಕಾಗಿ ಹೊರಟಿರುವಂತಹ ಒಂದು ಪ್ರಯತ್ನ ಇದು. ಹಾಗೆ ಇಲ್ಲಿ ಮಧ್ಯಾಹ್ನದ ಸಮಯದಲ್ಲಿ, ಅಂದರೆ ಈಗ ಕಸ್ಟಮರ್ಗಳು ಬೆಳಿಗ್ಗೆ ಬಂದರೆ ಮಧ್ಯಾಹ್ನದ ಸಮಯದಲ್ಲಿ ಊಟಕ್ಕೆ ಹೊರಗಡೆ ಹೋಗುವಂಥ ವ್ಯವಸ್ಥೆಗಳಿತ್ತು ಮೊದಲು. ಆದರೆ ಇದೀಗ ಬಂದಂತಹ ಕಸ್ಟಮರ್ಗಳಿಗೆ ಯಾವುದೇ ರೀತಿಯಲ್ಲಿ ಹಸಿವಾಗಿಕೊಂಡು ಕೂತುಕೊಳ್ಳುವಂಥದ್ದಾಗಲಿ, ಅವರ ಯಾವುದು ಪರ್ಚೇಸ್ ಆಗಲಿಲ್ಲ ಅಂತ ಹೇಳಿ ಆದರೆ ಇನ್ನೂ ಕೂಡ ಕಾಯಬೇಕಲ್ಲ, ಅಥವಾ ಇಲ್ಲಿರುವಂಥ ಸ್ಟಾಫ್ಗಳಿಗಾದರೂ ಕೂಡ ಸುಮಾರು ಹೊತ್ತು ಕಾದುಕೊಂಡು ಕೂತ್ಕೊಂಡು ಅಥವಾ ಅವರು ಹೋಗಿ ಊಟ ಮಾಡಿ ಬರ್ತೇವೆ ಅಂತ ಹೇಳುವಂಥ ಒಂದು ವಿಷಯ ಇನ್ನೂ ಇಲ್ಲ. ಇನ್ನು ಮುಂದೆಗೆ ಎಲ್ಲರಿಗೂ ಕೂಡ ಒಟ್ಟಿಗೆ ಒಂದು ಊಟ ಮಾಡುವಂಥ ವ್ಯವಸ್ಥೆ ಇದೀಗ ರೆಡಿಯಾಗಿದೆ. ಒಳ್ಳೆಯ ಒಂದು ಕಿಚನ್ ಸೆಟಪ್ ಕೂಡ ಇಲ್ಲಿ ರೆಡಿಯಾಗಿದೆ. ಈಗ ನಾವು ಬಂದು ಉದ್ಘಾಟನೆ ಮಾಡಿ ಆಯಿತು. ನಮಗೆ ತಿಂಡಿ ಕೂಡ ಪಲಾವು ಮತ್ತು ಮೈಸೂರು ಪಾಕು ಇವರದೆಲ್ಲ ಈಗಲೇ ಸಿಕ್ಕಿ ಆಯಿತು. ತುಂಬ ಪರಿಮಳ ಕೂಡ ಬರ್ತಾ ಉಂಟು. ಹಾಗೆ ಜೊತೆಗೆ ಇನ್ನೀಗ ಮುಂದೆ ಬರುವಂತಹ ಎಲ್ಲ ಕಸ್ಟಮರ್ ಕೂಡ ಇದರ ಈ ಒಂದು ವ್ಯವಸ್ಥೆಯ ಸದುಪಯೋಗ ಪಡಿಸಿಕೊಳ್ಬೋದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ. ಸೊ ಇದೀಗ ತಾನೇ ಉದ್ಘಾಟನೆಗೊಂಡ ಈ ಹೊಸ ಪಾಕಶಾಲೆ ಅಂತ ಹೇಳ್ಬೋದು. ಆ, ಒಂದು ಗ್ರಾಹಕರಿಗೆ, ಅವರು ಆಗಲೇ ಹೇಳಿದ್ದಾರೆ ನಮ್ಮ ಹತ್ರ, ಗ್ರಾಹಕರಿಂದ ಗ್ರಾಹಕರಿಗೆ ಅಂತ ಹೇಳಿ. ಸೊ ಆ ಕಾನ್ಸೆಪ್ಟ್ ಒಂದು ತುಂಬ ಖುಷಿಯಾಯಿತು, ಮನಸ್ಸು ಮುಟ್ಟುವ ಆಗಿತ್ತು. ಯಾಕಂದರೆ ನಾವು ಕೂಡ ನಮ್ಮ ಟೈಮನ್ನು ನಾವು ಅವರಿಗೆ ಅಂತ ಕೊಟ್ಟಾಗುವಾಗ ಅವ್ರು ನಮಗೆ ಅವರ ಟೈಮನ್ನು ನಮಗೋಸ್ಕರ ಮುಡಿಪಾಗಿಟ್ಟು ಕೊಡ್ತಾ ಇದ್ದಾರೆ. ಊಟ ಆಗಿರ್ಬೋದು ಅಥವಾ ಒಂದು ಹೊಟ್ಟೆ ತುಂಬಿ ಆ ಕಸ್ಟಮರ್ ಒಂದು ಖುಷಿ ಪಟ್ಟು ಹೋಗಬೇಕು ನಮ್ಮ ನಮ್ಮಲ್ಲಿಂದ ಹೋಗುವಾಗ ಅಂತ ಹೇಳುವ ಕಾನ್ಸೆಪ್ಟ್ ತುಂಬ ಖುಷಿ ಆಯಿತು. ಆಲ್ the very best ಅಂತ ಹೇಳ್ತೇವೆ ಮುಳಿಯದ ಪ್ರತಿಯೊಬ್ಬರಿಗೂ, ಸ್ಟಾಫ್ ಆಗಿರ್ಬೋದು ಅಥವಾ ಮ್ಯಾನೇಜಿಂಗ್ ಆಗಿರ್ಬೋದು, ಎಲ್ರಿಗೂ ಕೂಡ ಆಲ್ the best ಅಂತ ಹೇಳ್ತಾ ಧನ್ಯವಾದಗಳು.
ನಮಸ್ಕಾರ. ನಮಗೆ ಮುಳಿಯಕ್ಕೆ ಬಂದರೆ ನಮ್ಮ ಸ್ವಂತ ಮನೆಗೆ ಬಂದ ಹಾಗೆ ಅನುಭವ. ಅದಕ್ಕೆ ಇನ್ನೊಂದು ಕಾರಣವನ್ನು ಈಗ ಸೇರಿಸಿದಾಗ ಆಗ್ತಾ ಇದೆ. ಯಾಕಂದ್ರೆ ಮನೆ ಅಂದ ತಕ್ಷಣ ಜೊತೆ ಕೂತ್ಕೊಂಡು ಊಟ ಮಾಡೋದು, ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತನಾಡೋದು, ಶಾಪಿಂಗ್ ಮಾಡುವಾಗ ಸ್ವಲ್ಪ ಮಾತುಗಳು ಇದ್ದಿದ್ದೆ, ಆದರೆ ಇಲ್ಲಿ ಅದು ಇನ್ನೊಂದು ಸ್ಟೆಪ್ ಮುಂದೆ ಹೋಗ್ತಾ ಇದೆ ಅನ್ನೋದನ್ನ ತಿಳಿದು ನಂಗೆ ತುಂಬಾನೇ ಖುಷಿ ಆಯಿತು. ಆ ಗ್ರಾಹಕರೊಂದಿಗೆ ಆ ಬಾಂಧವ್ಯವನ್ನು ಬೆಸೆಯೋದಕ್ಕೆ ಆ, ಮತ್ತಷ್ಟು ಕಾರಣಗಳನ್ನು ಹುಡುಕಿ ಅವುಗಳನ್ನು ಇಲ್ಲಿ ಪಾಸಿಬಲ್ ಮಾಡೋದಕ್ಕೆ ಬೇರೆ ಬೇರೆ ದಾರಿಗಳನ್ನು ಅವರು ಕಂಡು ಹಿಡಿದಿದ್ದು ಹಾಗೂ ಅದನ್ನು ಇಲ್ಲಿ ಅದನ್ನು ಅಚೀವ್ ಮಾಡ್ತಾ ಇರೋದು ನೋಡಿ ತುಂಬಾ ಖುಷಿ ಆಯಿತು. ಅದು ಒಂದು ಕಡೆ ಶಾಪಿಂಗ್ ರಿಲೇಟೆಡ್ ಇದರಲ್ಲೂ ಕೂಡ ಬೇರೆ ಬೇರೆ ಹೊಸ ಹೊಸ ಥಾಟ್ಗಳನ್ನು ಭಾರತದಲ್ಲೇ ಕಂಡಿರೋದಂಥ ಡೈಮಂಡ್ ಟೆಸ್ಟಿಂಗ್ ಮಷೀನ್ನಿಂದ ಹಿಡಿದು ಈ ಒಂದು ಪುತ್ತೂರಿನಲ್ಲೇ ಮೊದಲ ಬಾರಿಗೆ ಅಂತ ಹೇಳಿದ್ರು. ಈ ಈ ರೀತಿ ಆ, ಜೊತೆಗೆ ಕೂತ್ಕೊಂಡು ಎಲ್ಲರೂ ಒಟ್ಟಿಗೆ ಊಟ ಮಾಡುವಂಥ ಒಂದು ಅವಕಾಶ, ಇದು ನಿಜವಾಗ್ಲೂ ಒಳ್ಳೆ ಥಾಟ್. ಮತ್ತು ನಾನು ಈಗಾಗಲೇ ಹೇಳಿದಾಗೆ ನಾನು ಪುತ್ತೂರಿನವನೇ ಆಗಿರೋದ್ರಿಂದ ನಂಗೆ ಮೊದಲಿಂದನೇ ಮುಳಿಯದ ಆ ಒಂದು ಬಾಂಧವ್ಯ ಇದೆ. ಆ ಒಂದು ಮನೆಯ ಒಂದು ಫೀಲನ್ನು ಇನ್ನಷ್ಟು ಹತ್ತಿರ ಮಾಡಿಕೊಟ್ಟಿದ್ದಕ್ಕೆ ನಾನು ನನ್ನ ವೈಯಕ್ತಿಕವಾಗಿ ನಾನು thanks ಹೇಳ್ತೀನಿ. Thank you so much and all the best. ಇನ್ನಷ್ಟು ಅಭಿವೃದ್ಧಿ ಆಗಲಿ, ಇನ್ನಷ್ಟು ಬೆಳೀಲಿ Muliya ಸಂಸ್ಥೆ, Muliya ಗೋಲ್ಡ್ ಅಂಡ್ ಡೈಮಂಡ್ಸ್ ಅಂತ ಹೇಳ್ತೀನಿ. Thank you.
ಗ್ರಾಹಕರು ದೇವರು ಅಂತ ನಾವೆಲ್ಲ ಹೇಳ್ತೇವೆ. ಹಾಗೆ ಗ್ರಾಹಕರು ನಮ್ಮಲ್ಲಿಗೆ ವ್ಯಾಪಾರಕ್ಕೆ ಬಂದಿರುವಾಗ ಅವರನ್ನು ಹಸಿವಲ್ಲಿಟ್ಟುಕೊಂಡು ನಾವು ಊಟ ಮಾಡುವಂಥದ್ದು ಒಂದು ಸಮಂಜಸ ಅಂತ ನಮಗೆ ಮೊದಲಿಂದಲೇ ಅನಿಸ್ತಾ ಇರಲಿಲ್ಲ. ಹೇಗೆ ಅಂತ ಹೇಳಿದರೆ, ಫಸ್ಟಿಗೆ ದೇವರಿಗೆ ನೈವೇದ್ಯ ಕೊಟ್ಟು ಮತ್ತೆ ನಾವು ಊಟ ಮಾಡಬೇಕು. ಹಾಗೆ ದೇವರನ್ನು ಬಿಟ್ಟು ನಾವು ಊಟ ಮಾಡುವಂಥದ್ದು ಸ ಸರಿಯಲ್ಲ. ಹೀಗೆ ಬಹಳಷ್ಟು ಸಮಯದಿಂದ ನಮಗೆ ಈ ಕಲ್ಪನೆ ಇತ್ತು, ಗ್ರಾಹಕರ ಒಟ್ಟಿಗೆ ಒಂದು ಊಟ ಮಾಡುವಂಥ ವ್ಯವಸ್ಥೆ ಮಾಡಬೇಕು ಅಂತ. ಜಾಗದ ಕೊರತೆ ಇದ್ದಾಗ ಹಾಗಾಗಿ ಅದನ್ನು ಮಾಡಲಿಕ್ಕೆ ಆಗಲಿಲ್ಲ. ಸೊ ಮಹಾಲಿಂಗೇಶ್ವರನ ಒಂದು ದಯೆಯಿಂದ ಈಗ ಅದು ತಯಾರಾಗಿದೆ. ಸೊ ಸಾಧಾರಣ ಹನ್ನೆರಡು ಗಂಟೆಯಿಂದ ಎರಡೂವರೆ ಮೂರು ಗಂಟೆವರೆಗೆ ನಮ್ಮೊಟ್ಟಿಗಿರುವ ಗ್ರಾಹಕರಿಗೆ ಇಲ್ಲಿ ಊಟದ ವ್ಯವಸ್ಥೆ, ಮತ್ತು ನಾಲ್ಕರಿಂದ ಆರು ಗಂಟೆವರೆಗೆ ಇರುವ ಗ್ರಾಹಕರಿಗೆ ಸಂಜೆಯ ತಿಂಡಿಯ ವ್ಯವಸ್ಥೆ. ಸೊ ತೃಪ್ತಿಯಿಂದ ನಾವು ವ್ಯಾಪಾರ ಮಾಡಬೇಕು. ಹಸಿವಾಗಿಕೊಂಡು ಅಥವಾ ಒಂದು ಪ್ರಾಬ್ಲಮ್ ಆಗಿಕೊಂಡು ತಲೆನೋವಾಗಿಕೊಂಡು ವ್ಯಾಪಾರ ಮಾಡಬಾರ್ದು. ಈ ದೃಷ್ಟಿಯಿಂದ ಮಹಾಲಿಂಗೇಶ್ವರ ಕೃಪೆಯಿಂದ ಇದೊಂದು ಈಗ ನಾವು ತಯಾರು ಮಾಡಿ ಗ್ರಾಹಕರಿಗೆ ಅರ್ಪಣೆ ಮಾಡಿದ್ದೇವೆ. ಇಲ್ಲಿ ಕಷ್ಟ ನಮ್ಮ ಸಿಬ್ಬಂದಿಗಳು ಅಟೆಂಡ್ ಮಾಡ್ತಾ ಇರುವಾಗೆ ಮಧ್ಯದಲ್ಲಿ ಗ್ರಾಹಕರ ಒಪ್ಪಿಗೆ ಪಡೆದು ಇಲ್ಲಿಗೆ ಬಂದು ಊಟ ಮಾಡಿ ಮತ್ತೆ ಪುನಃ ವಾಪಸ್ ಹೋಗಿ ಅಟೆಂಡಿಂಗನ್ನು ಕಂಟಿನ್ಯೂ ಮಾಡ್ಬೋದು. ಆ ಒಂದು ಕಲ್ಪನೆಯಲ್ಲಿ ಮಾಡಿದ್ದು. ಸೊ ಇದು ಈ ಕಲ್ಪನೆಯಲ್ಲಿ ಇದ್ದದ್ದು. ಧನ್ಯವಾದಗಳು.
ಪಾರ್ವತಿ ಮಾತೆಯ ಇನ್ನೊಂದು ರೂಪ ಅನ್ನಪೂರ್ಣೆ. ಅನ್ನಪೂರ್ಣೆಯ ಎಡದ ಕೈಯಲ್ಲಿ ಧಾನ್ಯದ ಒಂದು ಬಟ್ಟಲಿದ್ದರೆ ಬಲದ ಕೈಯಲ್ಲಿ ಚಿನ್ನದ ಚಮಚ ಇರ್ತದಂತೆ. ಹಾಗೆ ಊಟ ಹಾಗೂ ಲಕ್ಷ್ಮಿ ಎರಡರನ್ನು ಒಟ್ಟಿಗೆ ಕೊಡುವ ಒಂದು ಮಾತೆ ಅನ್ನಪೂರ್ಣ ದೇವಿ. ಇಲ್ಲಿ ಗ್ರಾಹಕ ಬಂಧುಗಳು ನಮ್ಮಲ್ಲಿ ವ್ಯಾಪಾರಕ್ಕೆ ಬರುವಾಗ ಉದರ ತಂಪಾಗಿದ್ದರೆ ಮನಸ್ಸು ತಂಪಾಗಿರ್ತದೆ. ಹಾಗೆ ಭೋಜನದ ಸಮಯದಲ್ಲಿ ಅವರಿಗೆ ಹಸಿವಾದಾಗ ವ್ಯಾಪಾರದ ಒಂದು ಪರ್ಚೇಸಿಂಗ್ ಟೈಮಲ್ಲಿ ಅಡ್ಡಿ ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಈ ಪರಿಕಲ್ಪನೆಯಲ್ಲಿ ನಾವು ಇಲ್ಲಿ ಭೋಜನದ ವ್ಯವಸ್ಥೆ ಹಾಗೂ ಸಂಜೆಯ ತಿಂಡಿಯ ವ್ಯವಸ್ಥೆಯನ್ನು ಮಾಡುವ ನಿಟ್ಟಿನಲ್ಲಿ ಈ ರೀಲಾಂಚಿಂಗ್ ಸಮಯದಲ್ಲಿ ಅದನ್ನು ನಾವು ಗ್ರಾಹಕರಿಗಾಗಿ ಪರಿಚಯಿಸಿದ್ದೇವೆ. ಈಗ ಎಮ್ ಡಿ ಅವರು ಹೇಳಿದ ಹಾಗೆ ಈ ಪರಿಕಲ್ಪನೆಯೊಂದಿಗೆ ನಾವು ನೈಸರ್ಗಿಕವಾಗಿ ಕೊಡುವ ಒಂದು ಸಂಕಲ್ಪವನ್ನು ನಾವು ಇಟ್ಟುಕೊಂಡಿದ್ದೇವೆ. ಕೇಶವ ಪ್ರಸಾದ್ Muliya ಅವರು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿದ್ದಾಗ ನಮ್ಮ ಅನ್ನವನ್ನು ನಾವೇ ಬೆಳೆಯೋಣ ಎನ್ನುವ ಒಂದು ಯೋಜನೆಯನ್ನು ಹಾಕಿಕೊಂಡಲ್ಲಿ ನಾವು ಗದ್ದೆಯಲ್ಲಿ ಅಕ್ಕಿ ಬೆಳೆಸಿ ಆ ಅಕ್ಕಿಯನ್ನು ನಮ್ಮ ಮನೆಯವರಿಗೆ ಆಗಿ ಉಳಿದ ಅಕ್ಕಿಯನ್ನು ನಮ್ಮ ಗ್ರಾಹಕರಿಗೆ, ನಮ್ಮ ಕಸ್ಟಮರ್ಸಿಗೆ ನೀಡ್ತಾ ಬಂದಿದ್ದೇವೆ. ಹಾಗೆ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಸಿಗುವ ಸೌಲಭ್ಯ ಎಲ್ಲ ಸಾಮಾನುಗಳನ್ನು ನಾವು ತಂದು ಇಲ್ಲಿ ಅದರಲ್ಲೇ ನಾವು ಅಡಿಗೆ ಮಾಡ್ತೇವೆ. ಇಲ್ಲದಿದ್ದರೆ ಆರ್ಗ್ಯಾನಿಕ್ ಅಲ್ಲದಿದ್ದರೆ ನೈಸರ್ಗಿಕವಾಗಿ ಬೆಳೆಯುವ ಎಲ್ಲ ದಿನಸಿ ಸಾಮಾನುಗಳನ್ನು ನಾವು ಸಾವಯವ ಮರಿಕೆಯಿಂದಲೇ ಎಲ್ಲ ಉತ್ಪನ್ನಗಳನ್ನು ತಂದು ಇಲ್ಲಿ ನೈಸರ್ಗಿಕವಾಗಿ ಮನೆಯಲ್ಲಿ ಹೆಚ್ಚು ಹಾಲಿದ್ದರೆ ಅದನ್ನು ಕೂಡ ನಾವು ಇಲ್ಲೇ ಬಳಸ್ತೇವೆ. ಹಾಗೆ ನೈಸರ್ಗಿಕವಾಗಿ ರಸಾಯನ ರೈ ಭರಿತವಲ್ಲದ ಆರೋಗ್ಯಕ್ಕೆ ಪೂರಕವಾದ ಎಲ್ಲ ದಿನಸಿಗಳನ್ನು ಉಪಯೋಗ ಮಾಡಿ ಇಲ್ಲಿ ಸ್ವಚ್ಛವಾಗಿ ಸಿಂಪಲ್ ಊಟ ಉದರ ತುಂಬುವ ಒಂದು ನಿಟ್ಟಿನಲ್ಲಿ ಈ ಭೋಜನದ ವ್ಯವಸ್ಥೆಯನ್ನು ನಾವು ಆರಂಭಿಸಿದ್ದೇವೆ. ಈ ಪರಿಕಲ್ಪನೆ ಎಲ್ಲರಿಗೂ ಇಷ್ಟವಾಗ್ಬೋದು ಎಂದು ಭಾವಿಸ್ತೇನೆ. ಇವತ್ತು ಈ ವೈಶಿಷ್ಟ್ಯವನ್ನು ನೋಡಲು ನೀವೆಲ್ಲ ಇಲ್ಲಿ ಸಾಕ್ಷಿಯಾಗಿದ್ದೀರಿ. ಅದರೊಂದಿಗೆ ಇದರ ಉದ್ಘಾಟನೆ ಭಟ್ ಅಂಡ್ ಬೆಟ್ ಸುದರ್ಶನ್ ಬೆದ್ರಾಡಿ ಹಾಗೂ ಕೃತಿಕಾ ದಂಪತಿಯವರು ಇವತ್ತು ಮಾಡಿದ್ದಾರೆ. ನೋಡಿರ್ಬೋದು ನೀವು, ನೈಸರ್ಗಿಕವಾಗಿ ಅವರು ಹಳ್ಳಿಯ ಒಂದು ಸೊಗಡನ್ನು ಅವರ ವ್ಲಾಗ್ಸಲ್ಲಿ ಹೇಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ. ಸ್ವಚ್ಛಂದವಾಗಿ ಒಂದು ಯಾವುದೇ ಆರ್ಟಿಫಿಷಿಯಲ್ ಎಲಿಮೆಂಟ್ಸ್ ಅದರಲ್ಲಿ ಕಾಣಲಿಕ್ಕೆ ಸಿಗುವುದಿಲ್ಲ. ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಅವರ ವ್ಲಾಗ್ಸ್ ಎಲ್ಲ ಮೂಡಿ ಬರ್ತಾ ಇದೆ. ಹಾಗೆ ಅವರ ಮೂಲಕ ಇವತ್ತು ಇಲ್ಲಿ ಉದ್ಘಾಟನೆಗೊಂಡದ್ದು ನಮಗೆಲ್ಲ ಒಂದು ಸಂತಸದ ವಿಷಯ. ಅದರೊಂದಿಗೆ ನಮ್ಮವರೇ ಆಗಿರುವ ಪ್ರದೀಪ್ ಬಡಕಿಲವರು ಅವ್ರು ಹೇಳಿದರು Muliya ಅಂದರೆ ನಮ್ಮ ಮನೆ ಅಂತ. ಸೊ ಮನೆಯವರಾಗಿ ಇವತ್ತು ಬಂದು ನಮ್ಮೊಂದಿಗೆ ಸೇರಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ, ನಿಮಗೂ ಚಿರಋಣಿ ಅಂತ ನಾನು ಹೇಳ್ತಾ ಇದ್ದೇನೆ. ಈ ಅವಕಾಶ ನಮ್ಮಿಂದ ನಿಮಗಾಗಿ ಗ್ರಾಹಕರೇ, ನೀವು ಇದನ್ನು ಭೋಜನದ ಸಮಯದಲ್ಲಿ ಬಂದರೆ ಇದನ್ನು ನೀವು ನಮ್ಮ Muliya ಸವಿಯನ್ನು ಸವಿಯಿರಿ ಅಂತ ಕೇಳ್ತಾ ಇದ್ದೇನೆ. ವಂದನೆ.